ಮಂಜೇಶ್ವರದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ ನಡೆಯುತ್ತಿದ್ದಾಗ ಸಭಾಂಗಣಕ್ಕೆ ನುಗ್ಗಿದ ದಿವಂಗತ ಜ್ಯೋತಿಷ್ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೂ ನಾಯಕ ದಿವಂಗತ ಜ್ಯೋತಿಷ್ ಸಾವಿಗೆ ನ್ಯಾಯ ಸಿಗುವವರೆಗೂ ಬಿಜೆಪಿ ಸಭೆ ನಡೆಸಲು ಬಿಡಲ್ಲ. ಜ್ಯೋತಿಷ್ ಸಾವಿಗೆ ನ್ಯಾಯ ಕೊಡಿಸುತ್ತೇವೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ರವೀಶ್ ತಂತ್ರಿ ಹೇಳಿದ್ರು. ಕಾಸರಗೋಡಿನ ಬಿಜೆಪಿಯ ಕೆಲ ನಾಯಕರ ಷಡ್ಯಂತ್ರದಿಂದ ಜ್ಯೋತಿಷ್ ಸಾವಾಗಿದೆ. ಆರ್ಎಸ್ಎಸ್ನ ಬಿಟಿ ವಿಜಯನ್, ವಿನೋದ್, ದಯಾನಂದ್ ಕೊಲೆ ಕೇಸಿನ ರೂವಾರಿ ಜೊತೆ ಬಿಜೆಪಿಯವರ ಸಂಪರ್ಕವಿದೆ. ಈ ಕೂಡಲೇ ಸ್ಥಳೀಯ ಬಿಜೆಪಿ ನಾಯಕರಾದ ಶ್ರೀಕಾಂತ್, ಸುರೇಶ್ ಶೆಟ್ಟಿ ಹಾಗೂ ಮಣಿಕಂಠ ರೈಯನ್ನ ಬಿಜೆಪಿಯಿಂದ ಉಚ್ಚಾಟಿಸಿ. ಬಿಜೆಪಿ ಸಭೆ ನಡಿಬೇಕಾದ್ರೆ ಜ್ಯೋತಿಷ್ ಸಾವಿನ ವಿಚಾರದಲ್ಲಿ ತೀರ್ಮಾನ ಆಗಬೇಕು. ತೀರ್ಮಾನ ಕೈಗೊಳ್ಳದೆ ಬಿಜೆಪಿಯ ಯಾವ ಸಭೆಯನ್ನು ಕೂಡ ನಡೆಯೋದಕ್ಕೆ ಬಿಡೋದಿಲ್ಲ ಎಂದು ಜ್ಯೋತಿಷ್ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜ್ಯೋತಿಷ್ನ ವಿಷಯ ಸರಿಯಾದಂತೆ ಓವೇ ಕಾರ್ಯಕ್ರಮ ಯಾರು ಬಿಡ ಎಂಕ್ಲು ಸ್ವಲ್ಪ ಓವೇ ಕಾರ್ಯಕ್ರಮ ಯಾರು ಬಿಡ.
ಒಂಜಿ ಪಾರ್ಟಿ ಆಫೀಸ್ ಮಲ್ಪೆರೆ ಯೋಗ್ಯತೆ ಇಜ್ಜಂದಿನ ಲೀಡರ್ ಮುಪ್ಪ ವರ್ಷ ಟ್ಯಾಕ್ಸ್ ಕಟ್ಟಂದೆ ಐನ್ ಎಂಕಲ್ ಕಟ್ಟೋದುಂಡ ಐಟ್ ಬೊಕ ಪಿರ ಪೋತುಂಡ ವಂಚನೆ ರಾಜೇಶ್ಲ ಯಾನ್ ಲೊಪ್ಪುನ ಟೈಮ್ ಮುಪ್ಪ ವರ್ಷದ ಟ್ಯಾಕ್ಸ್ ಒಂಜಿ ಪಾರ್ಟಿ ಆಫೀಸ್ ಮಲ್ಪೆರೆ ಯೋಗ್ಯತೆ ಇಜ್ಜಂದಿನ. ಅಡ್ಜಸ್ಟ್ಮೆಂಟ್ ಮಲ್ಪೊಡು.